ನಂದನ್ ಅವರೇ, ಇಲ್ಲಿ ಒಂದು ಪಾಯಿಂಟ್ ಬರುತ್ತೆ ಇಲ್ಲಿ, ಏನಂದರೆ nineteen ninety six nineteen ninety nine ಮುಖ್ಯಮಂತ್ರಿ ಆಗಿದ್ದರು ಪಟೇಲರು, ಖುರ್ಷೀದ್ ಆಲಂ ಖಾನ್ ರಾಜ್ಯಪಾಲರು. ಭಾಷಣದ ಆರಂಭದ ಒಂದು ಸಾಲು, ಕೊನೆ ಒಂದು ಸಾಲು ಓದ್ಬಿಟ್ಟಿದ್ರು ಅವರು. ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿದ್ದಾಗ ಎರಡನೇ ಘಟನೆ ಟೂ ತೌಸಂಡ್ ಏಯ್ಟಿಂದ ಟೂ ತೌಸಂಡ್ ಇಲೆವೆನ್ ಆ ಒಂದು ಟೈಮಲ್ಲಿ ಎಚ್ ಆರ್ ಭಾರದ್ವಾಜ್ ರಾಜ್ಯಪಾಲರಾಗಿದ್ದರು. ಸರ್ಕಾರ ಕೊಟ್ಟಿದ್ದಂಥ ಭಾಷಣವನ್ನು ಎರಡು ನಿಮಿಷದಷ್ಟು ಮಾತ್ರ ಓದಿ ನಿಲ್ಲಿಸ್ಬಿಟ್ಟಿದ್ರು. ಯಾರು? ರಾಜ್ಯಪಾಲರು. ಜೊತೆಗೆ ಅವ್ರು ಇನ್ನೊಂದು ಪಾಯಿಂಟ್ ಹೇಳ್ತಾರಲ್ಲಿ, ಭಾಷಣವನ್ನು ಸದನದಲ್ಲಿ ಓದಲಾಗಿದೆ ಎಂದು ಪರಿಗಣಿಸಲಾಗಿದೆ ಅಂತ ಸೂಚಿಸಿ ಅಂತ. ಈಗ ಈ ಬುಕ್ಕು ಒಂದು ನಿಮಿಷದಲ್ಲಿ ಅವ್ರು ಓದಿ ಮುಗಿಸಿದ್ರು. ಸುಮಾರು ಒಂದು ಎಂಬತ್ತಾರು ಪೇಜ್, ನಲವತ್ತಾರು ಪೇಜ್ ಇದೆ ಇದು. ಎಂಬತ್ತಾರಕ್ಕಿಂತ ಹೆಚ್ಚಿನ ಅಂಶಗಳಿವೆ ಅಂತ ನಾವು ಭಾವಿಸೋಣ. ನೂರ ಇಪ್ಪತ್ತೆರಡಕ್ಕಿಂತ ಹೆಚ್ಚಿನ ಅಂಶಗಳಿವೆ. ಇದರಲ್ಲಿ ಎಲ್ಲಿಯಾದರೂ ಇದೇ thawar chand gehlot ಅವರು ನಾನು ಈ ಭಾಷಣವನ್ನು ಓದಿದೆ ಎಂದೇ ಭಾವಿಸಿ ಆ ಥರನೇ ಅರ್ಥೈಸಿಕೊಳ್ಳಿ ಅಂತ ಹೇಳ್ಬಿಟ್ಟು ಏನಾದರೂ ಹೋದ್ರ? Point number one. Point number two, ಇಡೀ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಪ್ರಮಾಣ ವಚನ ಬೋಧಿಸ್ತಾ ಇರ್ತಾರೆ ರಾಜ್ಯಪಾಲರು. ಒಬ್ಬರು ಮಿನಿಸ್ಟರ್ ಆದವ್ರಿಗೆ ಮುಖ್ಯಮಂತ್ರಿ ನಾನು ದೇಶದ ವಿಧಿದ್ವಾರ ಸ್ಥಾಪಿತವಾದ ನಾನು ಅಂತಾರೆ ಫಸ್ಟು, ಉಳಿದಿದ್ದೆಲ್ಲ ಆಯಿತು ಅಂತ ಇವರು ಓದ್ಕೊಂಡು ಹೋಗ್ತಾರೆ. ಲಾಸ್ಟ್ ಇನ್ನೊಂದ್ಸಲಿ ನಾನು ಅಂತಾರೆ, ಲಾಸ್ಟಲ್ಲಿ ಎಂಡು. ಅದರರ್ಥ ಏನ್ರಿ ರಾಜ್ಯಪಾಲರು ಪೂರ್ತಿ ಪ್ರಮಾಣ ವಚನನೇ ಬೋಧಿಸ್ತಿಲ್ವಲ್ಲ ಅಂತ ಯಾರು ಹೇಳಲ್ಲ, ಒಂಥರ ಅಂಡರ್ಸ್ಟುಡ್ ಥರ. ಇದೀಗ ಈ ಭಾಷಣ ರಾಜ್ಯಪಾಲರು ಓದ್ಬಿಟ್ಟಿದ್ದಾರೆ ಅಂತ ನಾವು ಭಾವಿಸ್ಬೇಕಾ, ರಾಜ್ಯಪಾಲರು ನಿರಾಕರಿಸಿದ್ದಾರೆ ಅಂತ ನಾವು ಟ್ರೀಟ್ ಮಾಡಬೇಕಾ? ಇದರಲ್ಲಿ ಒಂದು ನಿಮಿಷ ಓದಿದ್ರು ಇಂಟ್ರೆಸ್ಟೇ ಇರಲಿಲ್ಲ ಅವರಿಗೆ, ಬಲವಂತವಾಗಿ ಭಾಷಣ ಮಾಡಿಸ್ದಂಗೆ ಆಯಿತು ಅಂತ ಹೇಳ್ಬೇಕಾ ನೀವು? ಯಾಕಂದರೆ ಎಲ್ಲ ಮಿನಿಸ್ಟ್ರುಗಳು ಬಂದು ರಾಜ್ಯಪಾಲರು ಏನು ಹೇಳಬೇಕಾಗಿದೆ ಅದೆಲ್ಲ ಹೇಳ್ಕೊಂಡು ಕೂತ್ಕೊಂಡ್ರೆ ಸದನದ ಸಮಯ ಹಾಳಾಗುತ್ತೆ. ರೆಪ್ರೆಸೆಂಟೇಟಿವ್ ಥರ ಟ್ರೀಟ್ ಮಾಡಬೇಕು ಇದರಲ್ಲಿ ಅಂತ ಅಲ್ಲಿ ಹೇಳ್ತಿರೋದು ಕಾನೂನು. ಇಷ್ಟು ಜನ ಕ್ಯಾಬಿನೆಟ್ ರೆಪ್ರೆಸೆಂಟೇಟಿವ್ ಥರ ಅವರ ಧ್ವನಿಯಾಗಿ ರಾಜ್ಯಪಾಲರಲ್ಲಿ ಮಾತಾಡಬೇಕು ಅಂತ ಬಂದಾಗ ಮಾತನಾಡಬೇಕಾಗಿತ್ತಲ್ವೇ ಅಂತ ಪ್ರಶ್ನೆ.
ನೋಡಿ, ನಾನು ಬೆಳಗ್ಗೆ ಮೂರ್ನಾಲ್ಕು ಜನ ಎಕ್ಸ್ಪರ್ಟ್ಸ್ಗಳನ್ನ, ಕಾನೂನು ತಜ್ಞರನ್ನ ಕೇಳಿದೆ.
ಹ್ಞೂ
ನೀವು ಹೇಳಿದ ಮಾತನ್ನೇ ಅವರು ಕೂಡ ಹೇಳಿದ್ರು.
ಹ್ಞೂ
ಕೊನೆಯಲ್ಲಿ ಇಲ್ಲಿ ನಾನು ಫುಲ್ ಓದೋಕ್ಕಾಗ್ತಿಲ್ಲ, ಇದೇನು ಓದ್ತಿದ್ದೀನಿ ಸರ್ಕಾರದ ಒಂದು ಇದಕ್ಕೆ ಹಾಕ್ತಾ ಇದ್ದೀನಿ ಅಂತ.
ಹ್ಞೂ ರೆಕಾರ್ಡ್ಗೆ.
ಹಾಂ, ನನಗೆ ಟೈಮ್ ಇಲ್ವೋ, ಇಲ್ಲ ನನ್ನ ಕೈಲಿ ಓದೋಕ್ಕಾಗಲ್ವೋ, ಇಲ್ಲ ನನಗೆ ಓದೋಕ್ಕೆ ನನಗೆ ಅಷ್ಟೊಂದು ಪೇಷನ್ಸ್ ಇಲ್ವೋ ಅನ್ನೋದೊಂದು ಕೊನೆಯಲ್ಲಿ ಹೇಳಲ್ಲ ಯಾರು.
ಹ್ಞೂ ಹ್ಞೂ ಹ್ಞೂ
ಟೈಮ್ ಇಲ್ಲ, ಪೇಷನ್ಸ್ ಇಲ್ಲ, ಏನು ಬುಕ್ಕಲ್ಲಿದೆ ಅದು ಸತ್ಯ.
ಓದಿದ್ರು ಅಂತ ನೀವು ಭಾವಿಸ್ಕೋಬೇಕಾಗಿತ್ತು.
ಅಲ್ಲ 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 ನೋಡಿ, ಆ ಪದ ಬರಲಿಲ್ಲ ಅವ್ರ ಬಾಯಲ್ಲಿ, ಆ ಪದ ಬರಲಿಲ್ಲ.
ಜಗಳ ಯಾಕೆ ಮಾಡಿ, ಬಟ್ಟೆ ಹರ್ಕೊಳ್ಳೋಷ್ಟು ಜಗಳ ಯಾಕೆ ಮಾಡ್ಕೊಂಡ್ರಿ ಅಲ್ಲಿ ಹೋಗಿ? ಓಕೆ. ಹ್ಞೂ ಹ್ಞೂ
ಹೌದು, ಈ ಬುಕ್ಕಲ್ಲಿರೋದೆಲ್ಲ ಸತ್ಯ, ನಾನು ಇದನ್ನು ಬಾವಿಗೆ ಹಾಕ್ ಇದನ್ನು ಹೌಸ್ಗೆ ಇದು ಡಿಸ್ಕಷನ್ಗೆ ನಾವು ನೀವು ಮುಂದೆ ಮುಂದೆ ಪರಿ ಪರ್ಯಾಲೋಚನೆಗೆ ಅಂತ ಆ ಪದ ಬರಲಿಲ್ಲ.
ಹ್ಞೂ ಓದಿದ್ದೀನಿ ಅಂತ ಭಾವಿಸ್ಕೊಳ್ಳಿ ಇದನ್ನ ಓಕೆ.
ಸೆಕ್ರೆಟ್ರಿಯಿಂದನೂ ಬರಲಿಲ್ಲ ಆ ಪದ.
ಹ್ಞೂ ಹ್ಞೂ
ಏನೋ ಒಂದು ಲೈನ್ ಹೋದ್ರು ಓಡ್ಬಿಟ್ರು. ನಾವೇನು ಅಸ್ಯೂಮ್ ಮಾಡ್ಕೋಬೇಕು, ಏನು ಅಸ್ಯೂಮ್ ಮಾಡ್ಕೋಬೇಕು?
ಹ್ಞೂ ಹ್ಞೂ
ಇವಾಗ ನಾವು ಅಸ್ಯೂಮ್ ಮಾಡ್ಕೋತೀವಿ ಕ ಸಂವಿಧಾನದ ನೂರ ಎಪ್ಪತ್ತಾರು ಒಂದು ಇದಾಗಿದೆ ಅಂತ, ಉಲ್ಲಂಘನೆ ಆಗಿದೆ ಅಂತ.
ಹ್ಞೂ ಹ್ಞೂ
ಏನು ಕೊಟ್ಟಿದ್ದೀವೋ ಅದನ್ನು ಓದಬೇಕು.
ಹ್ಞೂ
Is representing our government, is representing our council of ministers.
ಹ್ಞೂ ಹ್ಞೂ
ನಾವು ಏನು ಮಾಡಿದ್ದೀವಿ ಅದನ್ನು ಜನರಿಗೆ ಮುಂದೆ ಇಡ್ತಾ ಇದ್ದೀವಿ.
ಹ್ಞೂ
ಕೇಂದ್ರ ಸರ್ಕಾರ ಏನು ಮಾಡಿದೀವಿ ಅದನ್ನು ಜನರ ಮುಂದೆ ಇಡ್ತಾ ಇದೀವಿ. ಬರೀ ನಾವು ಕೇಂದ್ರ ಸರ್ಕಾರದನ್ನು ತೆಗಳ್ತಾ ಇಲ್ಲ ಇದರಲ್ಲಿ. ನಾವು ಕಳೆದ ಒಂದು ವರ್ಷದಲ್ಲಿ ಏನೇನು ಮಾಡಿದ್ದೀವಿ ಅಂತಲೂ
ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ, ಈಗ ರಾಜ್ಯಪಾಲರಿಗೆ
ಈಗ
ಹೇಳಿದ್ದೀವಿ ಇದರಲ್ಲಿ.
ರಾಜ್ಯ ರಾಜ್ಯಪಾಲರಿಗೆ ಪಾರ್ಟಿ ಇಲ್ಲ ಅಶೋಕ್ ಅವರೇ, ಅಶೋಕ್ ಗೌಡ್ರೆ.
ಇಲ್ಲ ಇಲ್ಲ ನೀವು
ಅದರಲ್ಲಿ ಏನಾಗಿದೆ, ಸಚಿವರುಗಳ ಸಮಿತಿ ಕೊಟ್ಟಂಥ ವರದಿ ಓದದೇ ಇದ್ದಾಗ ಜನಗಳ ಧ್ವನಿ, ಈಗ ಶಾಸಕರುಗಳ ಧ್ವನಿ ಸಚಿವರು, ಸಚಿವರುಗಳ ಧ್ವನಿ ಮುಖ್ಯಮಂತ್ರಿ, ಇಂಥ ಧ್ವನಿಯನ್ನೇ ನಾವು ಮಾತಾಡದೆ ಹೋದಾಗ ತಪ್ಪಾಗಲ್ವಾ ಅದು ಅಂತ?
ನೋಡಿ, ನಾನೀಗ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ದಯವಿಟ್ಟು ನಂಗೆ ಅವಕಾಶ ಕೊಡಿ. ಪಾಪ ಸಾಕೆ ಸಂಕೇತ್ ಹೇಣಿಗೆ ಅವರು ಹೇಳ್ತಾ ಇದ್ರು, ಹೌದು, ಕಂಟೆ ಒನ್ಸ್ ಆರ್ಟಿಕಲ್ ಒನ್ ಸೆವೆಂಟಿ ಸಿಕ್ಸಲ್ಲಿ ನೀವು sub clause one and sub clause two ಬಗ್ಗೆ ಮಾತ್ರ ಮಾತಾಡ್ತಿದ್ದೀರಾ ಎಲ್ಲರೂ. ಸಬ್ ಕ್ಲಾಸ್ ತ್ರೀನಲ್ಲಿ ಕಂಟೆಂಟ್ ಬಗ್ಗೆ ಮಾತಾಡ್ತಾರೆ. ಇಟ್ ಏನು ಹೇಳ್ತಾರೆ ಅಂದರೆ, informs the legislation of the causes for summoning it, essentially presenting the government's plan and policies. Please remember this, please remember this. ಅದರಲ್ಲಿ ಇನ್ನೂ ಫರ್ದರ್ ಹೇಳ್ತಾರೆ, ಆಯ್ತಾ? ಅದ್ರಲ್ಲಿ ಫರ್ದರ್ ಏನು ಹೇಳ್ತಾರೆ ಅಂತಂದ್ರೆ, there is no criticism on any government. ಅಂದರೆ ನೀವು ಅದನ್ನು ಹೆಂಗೆ ಪ್ರೆಸೆಂಟ್ ಮಾಡಬೇಕು ಗವರ್ನಮೆಂಟ್ನ ಕ್ರಿಟಿಸಿಸಮು, ನೀವು ಪ್ಲಾನ್, ನಮ್ಮ ಪ್ಲಾನ್ ಏನು, ನಿಮಗಿಂತ ನನ್ನ ಪ್ಲಾನ್ ಏನು ಬೆಟ್ರು ಅಂತ ಅಂದ್ಬಿಟ್ಟು ಅದು ಪ್ರೆಸೆಂಟ್ ಮಾಡಬೇಕೇ ಹೊರತು I cannot criticise Ramakant here. ಅಂದರೆ ನೀವು ನನಗಿಂತ ಪ್ರೀವಿಯಸ್ ಪ್ರಿಸಿ ನೀವು ನನ್ನ ನಾನು ನಿಮ್ಮನ್ನು ಸಕ್ಸೀಡ್ ಮಾಡಿದ್ದೀನಿ, ಆದರೆ I cannot criticise you.
Hmm
I should say what better plan I had from Ramakant.
Hmm
Same thing, union ಗವರ್ನಮೆಂಟ್ಗಿಂತ ನಂದು ಏನು ಬೆಟರ್ ಪ್ಲಾನ್ ಅಂತ ಹೇಳಬೇಕೆ ಹೊರತು I cannot use a derogatory words on any government.
ಹ್ಮ್
This is the content of the matter. ಇದು important. First point number one. Point number two ಏನು ಅಂತ ಹೇಳಿದ್ರೆ, ನೀವು ಗವರ್ನರ್ ಸ್ಪೀಚ್ನಲ್ಲಿ ಈಗ ಏನು ಪಾಪ ನೀವು ಎರಡು ವಿಚಾರ ಕರ್ನಾಟಕದ ಹೇಳ್ತಾ ಇದ್ದೀರಾ.
ಹ್ಮ್
ಒಂದು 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 ಸುಪ್ರೀಂ ಕೋರ್ಟಲ್ಲಿ ಒಂದು ಆದೇಶ ಆಗಿದೆ, Sukhwinder Singh versus State of Punjab ಅಂತ ಹೇಳಿ ನೈನ್ಟೀನ್ ಸೆವೆಂಟಿ ಫೋರಲ್ಲಿ ಆದಂತಹ ಘಟನೆ. ಅದರಲ್ಲಿ ಏನಾಗ್ತದೆ ಅಂದ್ರೆ, ಗವರ್ನರು ಸ್ಪೀಚ್ ರೀಡ್ ಮಾಡೋದಿಲ್ಲ.
ಹ್ಮ್ ಹ್ಮ್
ಫಸ್ಟು ಅವ್ರ ಗವರ್ನರು ಅಲ್ಲಿ ಹೋಗಿ ಸ್ಪೀಚ್ ರೀಡ್ ಮಾಡೋದೇ ಇಲ್ಲ, ಸ್ಟಾರ್ಟೇ ಮಾಡಲ್ಲ.
ಹ್ಮ್
ಅದೇನಾಗುತ್ತೆ ಆವಾಗ ಕ್ಲಿಯರ್ ಆಗಿ ಸುಪ್ರೀಂ ಕೋರ್ಟ್ ಹೇಳುತ್ತೆ, ನೀವು ಸ್ಪೀಚ್ನ ರೀಡ್ ಮಾಡಬೇಕು, ಆದರೆ ಕಂಟೆಂಟ್ ಇದು ಗ್ರೇ ಏರಿಯಾ ಇರ್ತಕ್ಕಂಥದ್ದು ಇಲ್ಲಿ ಏನಂದ್ರೆ ನೆಕ್ಸ್ಟ್ ಪಾಯಿಂಟ್ ಏನಿದೆ, ನೀವು ಎಲ್ಲವನ್ನು ಎಕ್ಸೆಪ್ಟ್ ಮಾಡ್ಕೊಬೇಕಾ ಅಂತ ಇಲ್ಲ.
ಹ್ಮ್ ಓಕೆ ಹ್ಮ್ ಓಕೆ
ಆದರೆ ಪ್ರೊಸೀಡಿಂಗ್ಸ್ ಅಲ್ಲಿ ಏನಾಗಿದೆ ಕರ್ನಾಟಕ ರಾಜ್ಯದಲ್ಲಿ ಅಥವಾ ಕೆಲವು ರಾಜ್ಯಗಳಲ್ಲಿ, ನೀವು ಎಲ್ಲಾನು ಕಂಟೆಂಟ್ನ ನಾವು ಸ್ಟಾರ್ಟ್ ಮಾಡಿಬಿಟ್ರೆ ಅಥವಾ ಎಂಡ್ ಮಾಡಿಬಿಟ್ರೆ, ಅಂದ್ರೆ ಲಾ ಫಸ್ಟು ಮತ್ತು ಲಾಸ್ಟ್ ಮಾಡಿಬಿಟ್ರೆ ಪ್ರೊಸೀಡಿಂಗ್ಸ್ನಲ್ಲಿ ನಾವು ಒಪ್ಕೊಂಡ್ಬಿಟ್ಟಿದೀವಿ ಅಂತ ಆಗುತ್ತೆ.
ಹ್ಮ್
ಆದರೆ ನಾನು ಸ್ಟಾರ್ಟ್ ಮಾಡಿದೆ
ಹ್ಮ್ ಹ್ಮ್
ಸ್ಟಾರ್ಟ್ ಮಾಡಿದೆ ತದನಂತರದಲ್ಲಿ ನಾನು ಕಂಟಿನ್ಯೂ ಮಾಡಲಿಲ್ಲ, ಆಗ ಇಲ್ಲಿ ಗ್ರೇ ಏರಿಯಾ ಇದೆ. ಏನಂತ ಹೇಳಿದ್ರೆ, ಯಾವ ಕೋರ್ಟ್ ವರ್ಡಿಕ್ಟು ಅಥವಾ ಕಾನೂನಿನ ಒನ್ ಸೆವೆಂಟಿ ಸಿಕ್ಸ್ ಅಂಡರ್ ಅಲ್ಲಿ ಅಥವಾ one sixty three, one seventy five one seventy five ಓದ್ಬೇಕು ನಾವಿಲ್ಲಿ. ಅದರಲ್ಲಿ ಯಾವ ಪಾಯಿಂಟಲ್ಲೂ ಹೇಳಿಲ್ಲ ಗ್ರೇ ಇದು ಅಂದ್ರೆ ಇದು ಓದಕ್ಕೆ ಕಂಟಿನ್ಯೂ ಆಗ್ಬಿಡ್ತು ಅಂತ ಹೇಳಿಲ್ಲ. ಅದರಿಂದಾಗಿ if governor says ನಾನು ಇದನ್ನು ಒಪ್ಪಿಲ್ಲ ಅಂದ್ರೆ, ಉದಾಹರಣೆಗೆ ನಾನು ಇದು ಇಲ್ಲಿವರೆಗೂ ಓದ್ದೆ, I am agreeing with the policy of state government to the certain extent.
ಓಕೆ ಹ್ಮ್ ಹ್ಮ್
ಆದ್ರೆ ಒಮಿಟ್ ಮಾಡಿರ್ತಕ್ಕಂತಹದ್ದು ನಾನೇನಾದರೂ ಮಾಡಿದ್ರೆ, ಅಂದ್ರೆ ಈಗ ಉದಾಹರಣೆಗೆ ಫಾರ್ ಎಕ್ಸಾಂಪಲ್ ಇಲ್ಲಿ ಈಗ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ಏಯ್ಟಿ ಫೈವ್ ಇದು hundred and one twenty T one twenty two points ಕೊಟ್ಟಿದ್ದಾರೆ.
ಹ್ಮ್ ಓಕೆ ಹ್ಮ್ ಹೌದು.
ಇದರಲ್ಲಿ ಕಂಟೆನ್ಷನ್ ಇರ್ತಕ್ಕಂತಹದ್ದು ಏನು ಅಂತ ಹೇಳಿದ್ರೆ, ಪಾಯಿಂಟ್ ನಂಬರ್ ಟೂ ಇಂದ ಲೆವೆನ್ ಅಂದ್ರೆ ಹತ್ತು ಪಾಯಿಂಟ್ ಆಯ್ತು.
ಹ್ಮ್ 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 ನರೇಗಾ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಅದಾದ್ಮೇಲೆ ಇನ್ನು ನಾಲ್ಕು ಪಾಯಿಂಟ್ ಕಂಟೆನ್ಷನ್ಸ್ ಇರ್ತಕ್ಕಂಥ, ಟೋಟಲಿ ನೀವು ಹದಿನಾರು ಪಾಯಿಂಟ್ ಕಂಟೆನ್ಷನ್ಸ್ ಇದೆ ಅಂತ ನಾವು ನಮ್ಮ ಅನಾಲಿಸಿಸ್ ಅಲ್ಲಿ ಹೇಳಿದೀವಿ.
ಓಕೆ ಹ್ಮ್
ಹದಿನಾರು ಪಾಯಿಂಟ್ ನಾನು ಬಿಟ್ಬಿಟ್ಟು ಮಿಕ್ಕಿದ್ದೆಲ್ಲ ಓದ್ಬಿಟ್ಟೆ.
ಹ್ಮ್ ಹ್ಞೂ
ಆಗ ಪ್ರೊಸೀಡ್ ಪ್ರೊಸೀಜರ್ ಏನು ಹೇಳಿದೆ ಅಂದರೆ ಈಗ ಅಭ್ಯಾಸ, it's not a law.
Okay.
ಅಭ್ಯಾಸದಲ್ಲಿ ಏನಾಗಿದೆ, ನಾನು ಎಲ್ಲ ಒಪ್ಕೊಂಡೆ ಅಂತ ಬರುತ್ತೆ.
ಹ್ಞೂ
ಆದರೆ ಈಗ ಇದನ್ನ ನಾವು ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ಇನ್ನೂ ಅಕಸ್ಮಾತ್ ಇನ್ನೂ ಡಿಫೈನ್ ಮಾಡಿದ್ರಲ್ಲ ಅದು ಬೇರೆ ವಿಚಾರ.
ಹ್ಞೂ
ಆದರೆ ಕ್ಲಿಯರ್ ಆಗಿ ಹೇಳುತ್ತೆ one seventy six ಬಾ sub clause three, content cannot be criticism on any one any one I cannot even criticise.
ಹ್ಞೂ ಹ್ಞೂ
ಈಗ ನಾಳೆ ನಮ್ಮ ಸರ್ಕಾರ ಬರುತ್ತೆ, ನಮ್ಮವ್ರು ಯಾರೋ ಒಬ್ರು ಮುಖ್ಯಮಂತ್ರಿ ಆಗ್ತಾರೆ.
ಹ್ಞೂ
ಆ ಮುಖ್ಯಮಂತ್ರಿ ಆದಾಗ siddaramaiah ನಾನು siddaramaiah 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 ಸರ್ಕಾರ ಮಾಡಿದಲ್ಲ ತಪ್ಪು ಅಲ್ಲ.
ತಪ್ಪು ಯಾವುದು, ವಿಮರ್ಶೆ ಯಾವುದು? ಸಿ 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 ಅಶೋಕ್ ಗೌಡ್ರೆ ಅಶೋಕ್ ಗೌಡ್ರೆ ಅಶೋಕ್ ಗೌಡ್ರೆ ಒಂದು ನಿಮಿಷ. ಅಶೋಕ್ ಗೌಡ್ರೆ ಎರಡು ವಿಚಾರ. ಅಶೋಕ್ ಗೌಡ್ರೆ ನೀವು ನೀವೇ ಆನ್ಸರ್ ಮಾಡಿ.
ನಾನು ಹ್ಮ್
ಅಶೋಕ್ ಗೌಡ್ರೆ ನೀವೇ ಆನ್ಸರ್ ಮಾಡಿ. ತಪ್ಪು ಯಾವುದು, ವಿಮರ್ಶೆ ಯಾವುದು ಅಂತ. ಹಿಂಗೆ ತಪ್ಪು ನಡೆದಿದೆ, ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಯಿತು ಅಂತ ಹೇಳಿದ್ರಾಗ ಅದನ್ನು ವಿಮರ್ಶೆ ಆ್ಯಂಗಲಲ್ಲಿ ಯಾಕೆ ನೋಡ್ತೀರಿ, ಮಿಸ್ಟೇಕ್ ಆ್ಯಂಗಲಲ್ಲಿ ಯಾಕೆ ನೋಡಲ್ಲ ನೀವು ಅಂತ.
ನೋಡಿ ಈಗ ಈಗ ಒಂದ್ ನೋಡಿ, ಅದೇ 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 ಬಂದೆ ಅದೇ ಬಂದೆ ಕರೆಕ್ಟ್.
ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಯ್ತಪ್ಪ, ನಾನು ಹೆಂಗೆ ಹೇಳ್ಬೇಕು ಅದನ್ನು?
ನೋಡಿ ಒಂದು ನಿಮಿಷ, ನೀವು ಅನ್ಯಾಯ ಅನ್ನೋದು ಏನಿದೆಯಲ್ಲ, ನಿಮಗೆ ಉದಾಹರಣೆಗೆ ಕಂಟೆನ್ಷನ್ಸ್ ಏನೇ ಇರಲಿ, ನಾವು ಅದಕ್ಕೆ ಉತ್ತರ ಕೊಡ್ತಕ್ಕಂತಹದ್ದು ನಮ್ಮ ಶಾಸಕರಿದ್ದಾರೆ, ಅದಕ್ಕೆ ಉತ್ತರ ಕೊಡ್ತಾರೆ.
ಹಾಂ ಹ್ಞೂ
ನೀವು ಉದಾಹರಣೆಗೆ ನೀವು ಹೇಳ್ತಾ ಇದ್ದೀರಾ ನಮಗೆ ಫೈನಾನ್ಸ್ ಕಮಿಷನ್ ಪ್ರಕಾರ ಇಷ್ಟು ಲಾಸ್ ಆಯಿತು ಅಂತ, ನಾವು ಉತ್ತರ ಕೊಡ್ತೀವಿ ಅದಕ್ಕೆ.
ಓಕೆ.
ಆದ್ರೆ ಅದು ಬೇರೆ ವಿಚಾರ. ಆದ್ರೆ ನೀವು ಅದನ್ನ ಇಲ್ಲಲ್ಲ, ಒಂದು ನಿಮಿಷ ಅದನ್ನೇ ಹೇಳ್ತಾ ಇರೋದು.
ಅದು ಟೀಕೆ ಆಗುತ್ತಾ ಅಂತ ನಾನು ಕೇಳ್ತಿರೋದು, ವಿಮರ್ಶೆ ಆಗುತ್ತಾ ಅದು?
ನೀವು ಅದು ವಿಮರ್ಶೆ ಅಲ್ಲ, ನೀವು ಅದು ಮಾಡಬೇಕಾದಾಗ
ಹ್ಞೂ
ಇಲ್ಲ, ಒಂದು ನಿಮಿಷ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಅದನ್ನು ನೀವು ಹೆಂಗೆ ಬರೀಬೇಕು, ನಮ್ಮ ರಾಜ್ಯಕ್ಕೆ ಇಷ್ಟು ಬರದೇ ಇದ್ರೂ ಸಹ ನಾವು ಇಷ್ಟು ರೀತಿನಲ್ಲಿ ಸಮತೋಲನ ಮಾಡಿದ್ದೀವಿ ಅಂತ ಹೇಳಿದ್ರೆ ಅದನ್ನು ರಾಜ್ಯಪಾಲರು ಒಪ್ಕೊಳ್ಳೇಬೇಕು.
ಒಂದು ನಿಮಿಷ ನಿಮಿಷ ಬರ್ತೀನಿ ಹಾಂ ಬರ್ತೀನಿ. ಹಾಂ ಹ್ಞೂ ಹ್ಞೂ
ಯಾಕಂದ್ರೆ ಅದು ಕ್ರಿಟ ಕ್ರಿಟಿಸೈಸ್ ಆಗಲ್ಲ, ಅದು violation of one seventy six bar three ಆಗೋದಿಲ್ಲ ಅದು. ಈಗ ಏನಾಗಿದೆ, ನೀವು ಹೇಳ್ತಾ ಇದ್ರೆ ಬರಲಿಲ್ಲ ನನಗೆ, ಅರೆ ಸ್ವಾಮಿ ಬರಲಿಲ್ಲ ಅನ್ನೋದಕ್ಕೆ
ಹ್ಞೂ ಈಗ ನೀವು ಭಾಷಣ ಬರ್ಕೊಟ್ಬಿಡ್ಬೇಕಾಗಿತ್ತು ಹಂಗಾಗಿದ್ರೆ. ನಿಮ್ಗೆ ಯಾವ ಥರ ಬೇಕು ಅದನ್ನ ಆಲ್ಟ್ರ್ ಮಾಡಿಬಿಟ್ಟು ಒಳ್ಳೆ ಕಥೆ ಆಯ್ತಲ್ಲ ಇದು.
ಹಂಗಲ್ಲ ರಮಾಕಾಂತ್ ಜಿ, ಅದ ನೋಡಿ ನೋಡಿ ಕನ್ಫ್ಯೂಸ್ ಮಾಡ್ಕೊಂಬೇಡಿ ಕನ್ಫ್ಯೂಸ್ ಮಾಡ್ಕೊಂಬೇಡಿ ಕನ್ಫ್ಯೂಸ್ ಮಾಡ್ಕೊಳ್ಳೋದು ಒಂದು ನಿಮಿಷ ಹಂಗಲ್ಲ ರಮಾಕಾಂತ್ ಜಿ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ.
ನನಗೆ ಅನ್ಯಾಯ ಆಯಿತು ಅಂತ ನಾನು ಹೇಳ್ತಾ ಇದ್ದೀನಪ್ಪ, ನಿನ್ನ ನಿನಗೆ ಅವಮಾನ ಮಾಡ್ತಿದ್ಯಪ್ಪ, ನಾನು ಹೆಂಗೆ ಹೆಂಗೆ ಟ್ರೀಟ್ ಮಾಡ್ತೀರಿ?
ಇಲ್ಲಿರ್ತಕ್ಕಂಥ ವಿಚಾರ ಏನು ಅಂತ ಹೇಳಿದ್ರೆ, under article one seventy six bar one it is very clear that state cabinet should decide and send it.
ಹ್ಞೂ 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 ಹ್ಞೂ
First point number one, it is very clear, nobody is saying denying that.
okay.
One seventy six bar two very clear, very clear that he has to read it.
Sub class two. ಹ್ಞೂ ಹ್ಞೂ
One seventy six bar three very clear that content cannot be criticism on anyone.
ಹ್ಞೂ
Please remember this.
ನಾನು ಮಾತಾಡ್ಸ್ಬಿಡ್ತೀನಿ, ನಾನು Sanket Sanket ಅವ್ರು ಮಾತಾಡ್ಸ್ಬಿಡ್ತೀನಿ.
This is the point. This is the point.
Sanket.